ಒಂದು ಗೈಡೆನ್ಸು ಆರ್ಥಿಕ ಸಚಿವರಿಗೆ ಈ ಬಾರಿ 4 ಪ್ರಮುಖವಾದಂಥ ಅಂಶಗಳನ್ನು ಇಟ್ಕೊಂಡಿದ್ರು. ಒಂದು, ರೈತರ ಆರ್ಥಿಕ ಶಕ್ತಿಯನ್ನು ದೊಡ್ಡ ಮಟ್ಟದಲ್ಲಿ ಶಕ್ತಿಯನ್ನು ತುಂಬಬೇಕು, ಮಹಿಳೆಯರಿಗೆ ದೊಡ್ಡ ಮಟ್ಟದಲ್ಲಿ ಶಕ್ತಿಯನ್ನು ತುಂಬಬೇಕು, ಯುವಕರಿಗೆ ಶಕ್ತಿಯನ್ನು ತುಂಬಬೇಕು ಮತ್ತು ಮಧ್ಯಮ ವರ್ಗದ ಜನರಿಗೆ ಆರ್ಥಿಕ ಶಕ್ತಿಯನ್ನು ತುಂಬಬೇಕು ಅಂತಕ್ಕಂಥ 4 ಪ್ರಮುಖ ಉದ್ದೇಶಗಳೊಂದಿಗೆ ಈ ಬಾರಿಯ ಕೇಂದ್ರ ಸರ್ಕಾರದ ಆರ್ಥಿಕ ಬಜೆಟ್ 25-26ನೇ ಸಾಲಿನಲ್ಲಿ ಸುಮಾರು 50 ಲಕ್ಷ ಕೋಟಿಯ ಆಯವ್ಯಯವನ್ನು ಮಂಡನೆ ಮಾಡಿದ್ದಾರೆ. 50 ಲಕ್ಷ ಕೋಟಿಯ ಆಯವ್ಯಯವನ್ನು ಮಂಡನೆ ಮಾಡಿದ್ರು. ಸುಮಾರು 14 ಲಕ್ಷ ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ
11,20,000 ಕೋಟಿ, 11,20,000 ಕೋಟಿ,
11,20,000 ಕೋಟಿ. ಹೋದ ಸಲ 11,11,000 ಕೋಟಿ ನಿಗದಿಯಾಗಿತ್ತು.
11,000.
ಈ ಬಾರಿ ಸುಮಾರು ಮತ್ತೆ 11 ಲಕ್ಷ ಕೋಟಿಗಳ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ತೀರ್ಮಾನ ಏನು ತೆಗೆದುಕೊಂಡಿದ್ದಾರೆ. ವಿಶೇಷವಾಗಿ ರೈತರ ಒಂದು ಕೃಷಿ ವಲಯಕ್ಕೆ 1,72,000 ಕೋಟಿ ರೂಪಾಯಿಗಳ ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದಷ್ಟೇ ಅಲ್ಲ, ಯಾವೊಂದು ಜಿಲ್ಲೆಗಳು ಆರ್ಥಿಕವಾಗಿ ಸ್ವಲ್ಪ ಕೃಷಿ ವಲಯದಲ್ಲಿ ಹಿಂದೆ ಇರತಕ್ಕಂಥ ಒಂದು 100 ಜಿಲ್ಲೆಗಳನ್ನು ಆಯ್ಕೆ ಮಾಡಿದ್ದಾರೆ. ಸ್ಟಾರ್ಟಪ್ಗಳ ಮುಖಾಂತರ ಸುಮಾರು 10,000 ಕೋಟಿ ಹಣವನ್ನು ಸಹ ಕೃಷಿಕ ವಲಯಕ್ಕೆ ಈ ಬಾರಿ ಆ 100 ಜಿಲ್ಲೆಗಳಲ್ಲಿ ಆರ್ಥಿಕ ಶಕ್ತಿಯನ್ನು ತುಂಬತಕ್ಕಂಥ ಕಾರ್ಯಕ್ರಮ.